ಸುದೀಪ್ ಸರ್ ಬರ್ತಾರೆ, ರಜತದ ಏನು ತಪ್ಪಿಲ್ಲ ಅಂತಾರೆ, ಹೋಗ್ತಾರೆ. ಬರ್ತಾರೆ, ತಪ್ಪಿಲ್ಲ ಅಂತಾರೆ, ಹೋಗ್ತಾರೆ. ಬರ್ತಾರೆ, ರಜತದ ಏನು ತಪ್ಪಿಲ್ಲ ಅಂತಾರೆ, ಹೋಗ್ತಾರೆ. ಸ್ವಲ್ಪ ಹಾರ್ಶ್ ಆಯ್ತು, ಬಟ್ ಬೇಕಿತ್ತು ಗುರು, ಹನುಮಂತಂಗೆ ಒಂದು ಎಚ್ಚರಿಕೆಯ ಕರಗಂಟೆ ಬೇಕಿತ್ತು ಅದು ಇವತ್ತು. ಈಗ ಸುದೀಪ್ ಸರ್ ಹೇಳಿದ್ರಲ್ಲ ಚೈತ್ರ ಅವ್ರಿಗೆ, ಚೈತ್ರ ಒಂದು ಪ್ಯಾಟರ್ನ್ ಫಾಲೋ ಮಾಡ್ತಾ ಇದ್ದೀರಾ, ವೀಕೆಂಡ್ ಅಲ್ಲಿ ಜ್ವರ ಬರ್ಸ್ಕೋತೀರಾ, ಹಾಸ್ಪಿಟ್ಲ್ಗೆ ಹೋಗ್ತೀರಾ ಅಂತ. Same pattern Sudeep sir follow ಮಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತೇ ಆಗ್ತಿಲ್ಲ. ಏನಪ್ಪಾ ಅಂದ್ರೆ ರಜತ್ಗೆ ಫೇವರಿಸಮ್ ಮಾಡೋದು ಮತ್ತೆ ಬಿಗ್ ಬಾಸ್ ಶೋನ ಬಯಾಸ್ಡ್ ಆಗಿ ನೆಡ್ಸ್ಕೊಡೋದು. ರಜತ್ ಏನೇ ತಪ್ಪು ಮಾಡಿದ್ರು ಊಫಿ, ಯಾಕೆ ಮಿಸ್ಟೇಕ್ ಟಚ್ಚೇ ಮಾಡಲ್ಲ ಸುದೀಪ್ ಸರ್, ಆ ಟಾಪಿಕ್ ಎತ್ಕೊಡಲ್ಲ. ಅದ್ ಬಿಟ್ಟು ಮಿಕ್ಕಿದ ಟಾಪಿಕ್ ಎಲ್ಲ ಹತ್ಕೊ ಬೈಕೊಂಡ್ ಬರ್ತಾರೆ. ಚೈತ್ರ ಪ್ರತಿ ವಾರನ ಟಾರ್ಗೆಟ್ ಮಾಡ್ತಾರೆ, ಬೈತಾರೆ. ಚೈತ್ರ ವ್ಯಾಲಿಡ್ ಗುರು, ಚೈತ್ರಗ್ ಬೈದಲ್ಲಿ ಏನ್ ತಪ್ಪಿಲ್ಲ, ಅವ್ರು ಹಂಗ್ ಮಾಡೋದು ಹಂಗೆ, ಸುದೀಪ್ ಸರ್ ಆಡೋದು ಹಂಗೆ ಅಂತಾನೆ ಹೇಳ್ಬೋದು. ಇವತ್ತು ಶೋ ಸ್ಟಾರ್ಟ್ ಆಗೋದು ಕೂಡ ಸ್ವಲ್ಪ ಲೇಟ್ ಆಗುತ್ತೆ, ಯಾಕೆಂದ್ರೆ ಚೈತ್ರಗೆ ಹುಷಾರಿಲ್ಲ, ಹಾಸ್ಪಿಟ್ಲ್ಗೆ ಹೋಗ್ತಾರೆ. ಸೊ ಹಾಸ್ಪಿಟ್ಲಿಂದ ಬಂದು ರಿಕವರ್ ಆಗೋದೆಲ್ಲ ಟೈಮ್ ಆಗುತ್ತೆ ಅಂತ ಶೋ 9:30ಗೆ ಸ್ಟಾರ್ಟ್ ಆಗ್ಬೇಕಿತ್ತು, ಬೆಳಗ್ಗೆ 9:30ಗೆ. ಸೊ ಲೇಟಾಗಿ ಸ್ಟಾರ್ಟ್ ಆಗುತ್ತೆ ಅಂತ ಅದು ಸ್ವಲ್ಪ ಕೋಪ ಐತೇನೋ, ಎಲ್ಲ ಸೇರಿ ಒಟ್ಟಿಗೆ ಚೈತ್ರನ್ ಮೇಲೆ ತೀರ್ಸ್ಕೊಂಡ್ರು ಸುದೀಪ್ ಸರ್ ಅಂತಾನೆ ಹೇಳ್ತೀನಿ. ಸೊ ಅದನ್ನ ಬಿಟ್ರೆ ಸುದೀಪ್ ಸರ್ ಆಸ್ ಯೂಶುವಲ್ ಈ ವಾರನೂ ಕೂಡ ಫುಲ್ ಬಯಸ್ಡ್ ಆಗಿ ನಡ್ಸ್ಕೊಂಡ್ರು. ರಜತ್ಗೆ ಒಂದು ಮಾತು ಬೈಲಿಲ್ಲ, ಒಂದು ಮಿಸ್ಟೇಕ್ ಕೂಡ ರಜತ್ ಅದು ಸುದೀಪ್ ಸರ್ ಇತ್ತು ತೋರಿಸ್ಲಿಲ್ಲ. ರಜತ್ ಏನು ಮಿಸ್ಟೇಕ್ ಮಾಡಿಲ್ಲ, ಫುಲ್ ಕ್ಲೀನ್ ಚಿಟ್ ಕೊಟ್ಬಿಟ್ಟು ಕಳ್ಸಿದಂಗೆ ಐತೆ ರಜತ್ನ. ಸೊ ರಜತ್ ಏನೇನ್ ಮಿಸ್ಟೇಕ್ ಮಾಡಿದ್ರು, ಗೌತಮಿ ಅವ್ರ ಹತ್ರ ಮಾತಾಡಿದಾಗಿರ್ಬೋದು, ನೀವು ಕಿತ್ತು ದಬಾಕಿರೋದು ನೋಡಿದೀವಿ ಅಂತ ಆಗಿರ್ಬೋದು, ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ಬೋದಿತ್ತು ಸುದೀಪ್ ಸರ್, ಅದ್ರ ಕ್ಲಾರಿಟಿ ಕೊಟ್ಟಿಲ್ಲ. ಯಾಕೆ ಸುದೀಪ್ ಸರ್ ಬೇಡ, ಕ್ಲಾರಿಟಿ ಕೊಟ್ಟರೆ ರಜತ್ ಸರಿ ಹೋಗ್ತಾನೆ, ರಜತ್ ಸರಿ ಹೋದ್ರೆ TRP ಬರಲ್ಲ. ಸೊ ಅವರು TRP point of view ಇಂದ, Bigg Boss management point of view ಇಂದ ಯೋಚನೆ ಮಾಡ್ತಾರೆ. ಅದಾದ್ಮೇಲೆ ಚೈತ್ರನ ತಳ್ಳಿದ್ದು ಕೂಡ ಮಾತಾಡ್ಬೇಕಿತ್ತು, ಮಾತಾಡಿಲ್ಲ. ಓಕೆ, ಅದನ್ನ ರಜತ್ ಸಾರಿ ಕೇಳಿದ್ರು ಓಕೆ. ಸೊ ಈಗ ಉಸ್ತುವಾರಿ ವಿಷಯಕ್ಕೆ ಸುದೀಪ್ ಸರ್ ಬೈದ್ರು, ಉಸ್ತುವಾರಿ ಉಸ್ತುವಾರಿ ಆಗಿರಿ, ಪ್ಲೇಯರ್ ಆಗಿರ್ಬೇಡಿ. ಪಾಸ್ ಕೊಡಕ್ ಯಾರು ಹೇಳಿದ್ದು ನಿಮ್ಗೆ? ಬಿಗ್ ಬಾಸ್ ಅಲ್ಲಿ ಮೆನ್ಷನ್ ಮಾಡಿದ್ರ, ಮಾತಾಡಿದ್ರೆ ಪಾಸ್ ನಿಮ್ಗೆ ಯಾರು ಹೇಳಿದ್ರು ಪಾಸ್ ಕೊಡಕ್ ಅದು ತಪ್ಪು ಅಂತ ಸುದೀಪ್ ಸರ್ ಹೇಳಿದ್ರು. ಬಟ್ ಇದೇ ಸುದೀಪ್ ಸರ್ 20 ಸೆಕೆಂಡ್ ಪಾಸ್ ಇಂಟ್ರೊಡ್ಯೂಸ್ ಮಾಡಿದ್ ಯಾರು? ರಜತ್. ಅದ್ರ ಬಗ್ಗೆನೂ ಮಾತಾಡಿಲ್ಲ, ಇಂಟ್ರೊಡ್ಯೂಸ್ ಮಾಡಿದವ್ರ ಬಗ್ಗೆನೂ ಮಾತಾಡಿಲ್ಲ, ಟಾಸ್ಕ್ ಮುಂಚೆ ಹೇಳಿದ್ದು ರಜತ್ 20 ಸೆಕೆಂಡ್ ಪಾಸ್ ಕೊಡೋಣ ಅಂತ, ಅದ್ರ ಬಗ್ಗೆನೂ ಮಾತಾಡಿಲ್ಲ. ಪಾಸ್ ಕೊಟ್ಟಿದ್ ಚೈತ್ರನ್ ಬಗ್ಗೆ ಮಾತ್ರ ಮಾತಾಡಿದ್ರು. ಈಗ ಚೈತ್ರನ್ ಬಗ್ಗೆ ಮಾತಾಡಿದ್ ಸರಿ ಅಂತ ಹೇಳ್ತೀರಾ ಗುರು, ಚೈತ್ರನ್ ಬಗ್ಗೆ ಮಾತಾಡಿದ್ ಕರೆಕ್ಟ್, ಚೈತ್ರ ಮಾಡಿದ್ ತಪ್ಪೆ. ಬಟ್ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ ಯಾರು? ರಜತ್. ಆ ವಿಷಯ ಯಾಕೆ ಮಾತಾಡ್ತಿಲ್ಲ ಸುದೀಪ್ ಸರ್? ರಜತ್ ವಿಷಯನೇ ಎತ್ಕೊಂತ ಇಲ್ಲ. ಈಗ ಇಷ್ಟೊಂದ್ ಜನ ಹೆಂಗ್ ಕಮೆಂಟ್ ಹೊಡಿತಾರೆ ಅಂದ್ರೆ, ಬಿಗ್ ಬಾಸ್ ಟೀಮ್ಗೆ ರಜತ್ ಕಂಡ್ರೆ ಭಯ, ಈಗ ರಜತ್ ಸೈಲೆಂಟ್ ಆಗೋದ್ರೆ TRP ಬರಲ್ಲ. ಯಾಕೆ ಗುರು, ರಜತ್ ಬರೋದ್ ಮುಂಚೆ TRP ಬಂದಿಲ್ವಾ? ಅವ್ರನ್ನ ಫಸ್ಟ್ 7ರಿಂದ 8 ವಾರ ರಜತ್ ಇರ್ಲಿಲ್ಲ, TRP ಬಂತು ತಾನೆ. ಆ TRP ಗಿಂತ ಜಾಸ್ತಿ ಬರ್ತೈತೆ ಇವಾಗ. ಸೊ ಜಸ್ಟ್ TRP maintain ಮಾಡೋದಕ್ಕೋಸ್ಕರ ಶೋ ಡಿಗ್ನಿಟಿ ಕಳ್ಕೊಂತ ಇದ್ದೀರಾ, ನಮ್ ಸುದೀಪ್ ಸರ್ ಡಿಗ್ನಿಟಿ ಕೂಡ ಕಡಿಮೆ ಮಾಡ್ತಾ ಇದ್ದೀರಾ. ನಿಮ್ಗೆ ಈಗ ಎಷ್ಟು ಜನ ಸುದೀಪ್ ಸರ್ ಫ್ಯಾನ್ಸ್ ಆಗಿರ್ತಾರೆ, ಅವರೇ ಹೇಳ್ತಾರೆ ಸುದೀಪ್ ಸರ್ ಬಯಸ್ ಆಗಿ ನಡ್ಸ್ಕೊಡ್ತಾರೆ, ರಜತ್ ಬಗ್ಗೆ ಮಾತಾಡದ, ರಜತ್ ವಿಷಯ ಏನು ಡಿಸ್ಕಸ್ ಮಾಡದ ಸುದೀಪ್ ಸರ್, ರಜತ್ ಏನು ಪಾಸಿಟಿವ್ ಐತೆ ಅದ್ರ ಬಗ್ಗೆ ಮಾತ್ರ ಮಾತಾಡ್ತಾರೆ ಅಂತ ಇಷ್ಟೊಂದು ಜನ ಫ್ಯಾನ್ಸ್ ಇನ್ಕ್ಲೂಡಿಂಗ್ ಮೀ, ನನಗೂ ಅದೇ ತರ ಒಪಿನಿಯನ್ ಸೆಟ್ ಆಗ್ತದೆ ಆಚೆಗಡೆ. ಅಂದ್ರೆ ಶೋ ಅವ್ರು ಏನ್ ಮಾಡ್ತಾರೆ, ಜಸ್ಟ್ TRPಗೋಸ್ಕರ ಮಿಕ್ಕಿದೆಲ್ಲ ಕಳ್ಕೊಂತಾರೆ ಅಂತಾನೆ ಹೇಳ್ತೀನಿ. ಆಮೇಲೆ ನಮ್ಮ ಹನುಮಂತನ ವಿಷಯಕ್ಕೆ ಬರಲ್ಲ ಗುರು, ನಾನ್ ದೇವ್ರನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸುದೀಪ್ ಸರ್ ಹನುಮಂತಂಗ್ ಆ ರೇಂಜ್ ಅಲ್ಲಿ ಅಷ್ಟು ಕೋಪದಲ್ಲಿ ಬೈತಾರೆ ಅಂತ. ಹನುಮಂತು, ಇನ್ನೊಂದ್ಸಲಿ ಗೇಮು ಪಾಸ್ ಆಗ್ಲಿ ರದ್ದಾಗ್ಲಿ ಆತರ ಏನಾದ್ರು ಮಾತಾಡಿ, ನಿಮ್ಗೆ ಎಷ್ಟೇ ಓಟ್ ಬರ್ಬೋದು ಆಚೆಗಡೆ, ನಿಮ್ನ ಆಚೆ ಹೋಗೋ ತರ ನಾನ್ ಮಾಡ್ತೀನಿ.
ಗೇಮ್ ರದ್ದಾಗದ ಬಿಗ್ ಬಾಸ್ ನೋಡ್ಕೋತಾರೆ, ಓಕೆನಾ? ನೀವ್ ಆಡ್ಬೇಕು ಆಡಿ, ಯಾರ ಅಪ್ಪನ ಮನೆನೂ ಅಲ್ಲ ಇದು ಬಿಗ್ ಬಾಸ್ ಮನೆ ಗುರು. ನಾನ್ ಲಿಟ್ರಲಿ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಹನುಮಂತನ್ ಗಾಳಿ ಸುದೀಪ್ ಸರ್ ಕ್ಲಾಸ್ ತಗೊಂತಾರೆ ಅಂತ. ಸೊ ಗೇಮ್ ರದ್ದಾಗ್ಲಿ ಅಂತ ಹೇಳಿ ತಪ್ಪೆ ಹನುಮಂತು ಮಾಡಿದ್ದು, ಇಂಟೆನ್ಷನಲ್ ಆಗಲ್ಲ, ಚೈತರ್ ಒಪ್ತಾ ಇರ್ಲಿಲ್ಲ ಅಂತ ಮಾಡಿದೆ. ಬಟ್ ತಪ್ಪು ತಪ್ಪೆ. ಹನುಮಂತು ಈ ತರ ಕರಗಂಟೆ ಬೇಕಿತ್ತು, ರೀಸನ್ಸ್ ಕೊಡೋ ವಿಷಯಕ್ಕೂ ಆಗಿರ್ಬೋದು, ಸುದೀಪ್ ಸರ್ ಮಾತಾಡ್ಸ್ದಾಗ್ಲೂ ಅಷ್ಟೇ ಎಲ್ಲದಕ್ಕೆ. ಸೊ ನನ್ನ ಪ್ರಕಾರ ರೀಸನ್ ವಿಷಯಕ್ಕೆ ಕ್ಲಾಸ್ ತಗೊಬೇಕಿತ್ತು, ಬಟ್ ಅದ ಉಸ್ತುವಾರಿ ಏನಿತ್ತು ಆ ವಿಷಯಕ್ಕೆ, ಗೇಮ್ ರದ್ದಾಗ್ಲಿ ಅನ್ನೋ ವಿಷಯಕ್ಕೆ ಕ್ಲಾಸ್ ತಗೊಂಡ್ರು. ಸ್ವಲ್ಪ ಹಾರ್ಶ್ ಆಯ್ತು, ಬಟ್ ಬೇಕಿತ್ತು ಗುರು, ಹನುಮಂತಂಗೆ ಒಂದು ಎಚ್ಚರಿಕೆಯ ಕರಗಂಟೆ ಬೇಕಿತ್ತು, ಅದು ಇವತ್ತಾಯ್ತು ಅಂತಾನೆ ಹೇಳ್ಬೋದು. ಅದು ಬಿಟ್ರೆ ಸ್ಟಾರ್ಟಿಂಗ್ ನಮ್ಮ ಮಂಜುಳಿಂಗ್ ಸುದೀಪ್ ಸರ್ ಇಂಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಶಾಲ ಸುತ್ಕೊಂಡು ಸುತ್ಕೊಳ್ಳದೆ ಎಲ್ಲಾ ತರದ ಬೈಟ್ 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 ಬೈದು ಹಾಕಿದ್ರು ನಮ್ಮ ಮಂಜುಳಿಂಗೆ ಅಂತಾನೆ ಹೇಳ್ತೀನಿ. ಸೊ ಸುದೀಪ್ ಸರ್ ಎಷ್ಟು ಕ್ಲಿಯರ್ ಕಟ್ ಆಗಿ ಹೇಳಿದ್ರು ಅಂದ್ರೆ ಮಂಜುಳಂಗೆ, ಸೊ ಮ್ಯಾಕ್ಸ್ ಮೂವಿ ರಿಲೀಸ್ ಆಗ್ತಾ ಇದೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾರೆ, thanks ಅಣ್ಣ thanks ಅಣ್ಣ thanks ಅಣ್ಣ ಅಂತಾರೆ. ಅದ್ ಹೇಳಿದ ತಕ್ಷಣ ಸುದೀಪ್ ಸರ್, ಮಂಜೂರೇ ನಾನೇನೋ ಮೂವಿ ರಿಲೀಸ್ ಆಗೋದ್ಕಿಂತ ಮುಂಚೆ ನೀನ್ ನಮ್ ಜೊತೆ ಸೇರ್ಕೋತೀರೇನೋ ಅಂತ ಅನ್ಕೊಂಡೆ, ಏನಿಲ್ಲ ನೀವು ಸ್ವಲ್ಪ ದಿನ ಹೋದ್ರೆ ಸಕ್ಸಸ್ ಮೀಟ್ ಮಾಡೋಷ್ಟರಲ್ಲಿ ನೀವು ಬಂದು ಸೇರ್ಕೊಂತೀರಾ, ಆ ತರನೇ ಇದೆ, ಹಿಂಗೆ ಹೋಗ್ತಾ ಇದ್ರೆ ಪಕ್ಕ ಬರ್ತೀರಾ. ಸುತ್ಕೊಂಡು ಇಂಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಎಲ್ಲ ಗುಲ್ಡು ತರ ಆಡ್ತಾ ಇದೆಯಾ ಮಂಜ, ಗೌತಮಿನ ಬಿಡು, ಗೇಮ್ ಕಡೆ ಕಾನ್ಸಂಟ್ರೇಟ್ ಮಾಡು, ಗೆಳತಿನ ಸೈಡ್ಗೆ ಇಕ್ಕು, ಟ್ರೋಫಿ ಮುಂದೆ ಇಕ್ಕೋ ಅಂತ ಸುದೀಪ್ ಸರ್ ನಮ್ಮ ಮಂಜಣ್ಣಂಗೆ ತಿದ್ದಿ ಬುದ್ಧಿ ಹೇಳ್ತಾನೆ. ಅವ್ರು 3 ವಾರದಿಂದ ಸರಿ ಮಾಡ್ತಾನೆ ಅವರೇ, 3 ವಾರದಿಂದ ಮಂಜಣ್ಣ ಸರಿ ಒಯ್ತಾನೆ ಅವನೇ ಅಂತಾನೆ ಹೇಳ್ತೀನಿ. ಅದ್ ಬಿಟ್ರೆ ಆಸ್ ಯೂಶುವಲ್ ನಾನು ಹೇಳ್ದಂಗೆ ತ್ರಿವಿಕ್ರಮ್ಗೂ ಸುದೀಪ್ ಸರ್ ಬೈದ್ರು, ಲೈಕ್ ಈ ತರ ಹಂಗೆ ಹಿಂಗೆ ನಾಮಿನೇಷನ್ ತ್ಯಾಗಮ ಯಾಕೆ ಬೇಡ್ರಿ ನೀವು, ಅದಕ್ಕೆ ಗಣೇಶ್ ಅವರು ರಮೇಶ್ ಅರವಿಂದ್ ಅವ್ರು ಅವರೇ, ನೀವು ತ್ಯಾಗಮ ಯಾರು ಬೇಡಿ, ಅಮ್ಮಿಕೊಂಡು ನಿಮ್ ಗೇಮ್ನ ನೀವು ಆಡ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಅದನ್ನ ಬಿಟ್ರೆ ಚೈತ್ರನ್ಗೆ ಆಸ್ ಯೂಶುವಲ್ ಗುರು ಡುಮ್ ಟಕ ಡುಮ್ ಟಕ ಡುಮ್ ಟಕ ಸರಿ ಕ್ಲಾಸ್ ತಗೊಂಡ್ರು ಚೈತ್ರನ್ಗೆ ಅಂತಾನೆ ಹೇಳ್ತೀನಿ ಗುರು. ಪ್ರತಿ ವಾರ ಚೈತ್ರ ಹೊಸ ಸುದೀಪ್ ಸರ್ ವಾರದ ಪಂಚಾಯ್ತಿ ಅಂತಾನೆ ಹೇಳಲ್ಲ, ಕಿಚ್ಚನ ಪಂಚಾಯ್ತಿ ಚೈತ್ರರ ಜೊತೆ ಅಂತಾನೆ ಮಡಗ್ಬೇಕು, ಆ ತರನೇ ಐತೆ. ಅರ್ಧ ಎಪಿಸೋಡ್ ಫುಲ್ ಚೈತ್ರಂಗ್ ಬೈತಾನೆ ಇರ್ತಾರೆ ಸುದೀಪ್ ಸರ್. ಆಮೇಲೆ main topic of the week ಏನಪ್ಪಾ ಅಂದ್ರೆ ಒಂದು ಪಿಲ್ಲೋ ವಿಷಯ, ಇನ್ನೊಂದು ಐಶ್ವರ್ಯ ವರ್ಸಸ್ ಚೈತ್ರ ವಿಷಯ. ಪಿಲ್ಲೋ ವಿಷಯದಲ್ಲಿ ಸುದೀಪ್ ಸರ್ ಕ್ಲಾರಿಟಿ ಕೊಟ್ರು, ಅದರಲ್ಲಿ ರಜತ್ ಟೀಮ್ ಅವ್ರು ಕರೆಕ್ಟ್ ಆಗಿದ್ರು, ಭವ್ಯ ಮತ್ತೆ ಚೈತ್ರ ವಾದ ಮಾಡಿ ತಪ್ಪು ಅಂತ. ಅದನ್ನ ಬಿಟ್ರೆ ನೆಕ್ಸ್ಟ್ ಹಾಟ್ ಟಾಪಿಕ್ ಏನಪ್ಪಾ ಅಂದ್ರೆ ಐಶ್ವರ್ಯಂದು ಟಾರ್ಗೆಟ್ ನಾಮಿನೇಷನ್ ವಿಷಯ ಬರುತ್ತೆ. ಸೊ ಐಶ್ವರ್ಯ ಹೇಳೋದು ಏನಪ್ಪಾ ಅಂತ ಹೇಳಿದ್ರೆ, ನಾನ್ ಆ ತರ ಮಾತಾಡಕ್ಕೆ ಚೈತ್ರ ಅವರೇ ಕಾರಣ, ಚೈತ್ರ ನನ್ನ ತಲೆಗೆ ತುಂಬಿದ್ರು ಆಚೆಯಿಂದ ಬಂದಾಗ ಬಿಗ್ ಬಾಸ್ ಈ ತರ ಎಲ್ಲ ಮಾಡಿ ಅಂತ ಹೇಳಿದ್ರು ಅಂತ. ಚೈತ್ರರ ವಾದ ಏನಪ್ಪಾ ಅಂದ್ರೆ, ಸರ್ ನಾನು ಆ ತರ ಹೇಳೇ ಇಲ್ಲ, ಐಶ್ವರ್ಯನೇ ಬಂದು ನನ್ನ ತಲೆಯಲ್ಲಿ ಆ ತರ ತುಂಬಿದ್ದು. ಆಮೇಲೆ ಭವ್ಯನ ಬಗ್ಗೆ ತ್ರಿವಿಕ್ರಮ್ ಬಗ್ಗೆ ಎಲ್ಲ ಅವರಿಬ್ರು ಕ್ಲೋಸ್ ಆಗಿರೋದೇ ಒಬ್ರಿಗೊಬ್ರಿಗೋಸ್ಕರ ಗೆಲ್ಲಕ್ಕೋಸ್ಕರ ಅಷ್ಟೇ. ಆಮೇಲೆ ಮಂಜಣ್ಣನ ಆಚೆ ಕಳ್ಸ್ಬಿಟ್ರೆ ಗೌತಮಿ ವೀಕ್ ಆಗೋಗ್ತಾರೆ, ಗೌತಮಿ ವೀಕ್ ಆಚೆ ಕಳ್ಸ್ಬಿಟ್ರೆ ಮಂಜಣ್ಣ ವೀಕ್ ಆಗೋಗ್ತಾರೆ. ಗುರು ಏನೇನೋ ಟಾಪಿಕ್ ಬಂದ್ಬಿಡ್ತು ಗುರು, ಇರ್ಲಾರ್ದೆ ಇರುವೆ ಬಿಡ್ಕೊಂಡ್ರು ಅನ್ನೋ ಕಾರಣ ಯಾರು ಅಂದ್ರೆ ಐಶ್ವರ್ಯ ಅಂತಾನೆ ಹೇಳ್ತೀನಿ. ಸುದೀಪ್ ಸರ್ ಹೇಳಿದ್ರು, ತಪ್ಪು ಆದಾಗ್ಲೇ ನೀವು ವಾದ ಮಾಡ್ಬಿಟ್ಟಿದ್ರೆ ಇಷ್ಟೊಂದು ಮಾತೇ ಬರ್ತಾ ಇರ್ಲಿಲ್ಲ, ಉಪ್ಪು ತಿಂದ್ಮೇಲೆ ನೀರು ಕುಡಿಲೇಬೇಕು, ತಪ್ಪು ಮಾಡಿದ್ಮೇಲೆ ಇಕ್ಕಿಸ್ಕೊಳ್ಳೇಬೇಕು ಅಂತ ಸುದೀಪ್ ಸರ್ ಬೈದ್ರು. ಆಮೇಲೆ ಒಂದು ಕೆಟ್ಟ ಗಿಡನ ಬೆಳೆಸೋದ್ ತಪ್ಪಲ್ಲ, ಅದಕ್ಕೆ ನೀರ್ ಹಾಕದ್ ತಪ್ಪು. ಲಿಟ್ರಲಿ ಎಷ್ಟು ಸೆನ್ಸ್ ಮಾಡುತ್ತೆ ಈ ಲೈನ್ಸ್ ಎಲ್ಲ ಅಂದ್ರೆ ಸಕ್ಕತ್ತಾಗಿತ್ತು ಅಂತಾನೆ ಹೇಳ್ತೀನಿ. ಸೊ ಚೈತ್ರ ವರ್ಸಸ್ ಐಶ್ವರ್ಯ ಇನ್ನು ಯಾರಿಗೂ ಕ್ಲಾರಿಟಿ ಸಿಕ್ಕಿಲ್ಲ ಅದರಲ್ಲಿ. ಸುದೀಪ್ ಸರ್ ಹೇಳೋದೇನೋ ಡ್ರೆಸ್ಸಿಂಗ್ ರೂಮ್ ಅಂತ ಮಾಡಿರೋದು ನಿಮ್ ಪ್ರೈವೇಸಿಗೋಸ್ಕರ. ಸೊ ನೀವು ಅಲ್ಲಿ ಕ್ಯಾಮ್ರಾ ಇರಲ್ಲ, ಮೈಕ್ ಇರಲ್ಲ ಅಂತ ಹೇಳ್ಬಿಟ್ಟು ನೀವು ಏನ್ ಬೇಕೋ ಅದನ್ನ ಮಾತಾಡ್ಕೊಳ್ಳೋದು ತಪ್ಪು, ಬಿಗ್ ಬಾಸ್ ಶಿಕ್ಷೆ ಕೊಟ್ರೆ ಅನುಭವಿಸಿ ಅಂತ ಹೇಳ್ತಾರೆ. ಅಲ್ಲಿ ಸ್ಮಾರ್ಟ್ ಪ್ಲೇ ಮಾಡಿದ್ ಯಾರು ಅಂದ್ರೆ ನಮ್ಮ ಚೈತ್ರಕ್ಕ ಗುರು, ಮಾಸ್ಟರ್ ಸ್ಟ್ರೋಕ್ ಅಂತಾನೆ ಹೇಳ್ತೀನಿ. ಯಾವ ತರ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಸೊ ಐಶ್ವರ್ಯ ಚೈತ್ರದ ಮೇಲೆ ಬ್ಲೇಮ್ ಮಾಡಿದ್ರು. ಚೈತ್ರಂಗ್ ಗೊತ್ತು ಈಗ ಆಚೆ ಫುಟೇಜ್ ತೋರ್ಸಕ್ ಏನು ಇಲ್ಲ, ಚೈತ್ರ ಏನ್ ಹೇಳ್ತಾಳೆ ಅದೇ ಸತ್ಯ ಅಂತ. ಸೊ ಐಶ್ವರ್ಯಂಗೆ ಭವ್ಯಂಗೆ ತ್ರಿವಿಕ್ರಮ್ಗೆ ಆಗ್ತಾ ಇರ್ಲಿಲ್ಲ. ಸೊ ತ್ರಿವಿಕ್ರಮ್ ಮತ್ತೆ ಭವ್ಯನ್ ಬಗ್ಗೆ ಮಾತಾಡಿದ್ದೆ ಐಶ್ವರ್ಯ, ನನ್ನ ತಲೆ ತುಂಬಿದ್ದೆ ಐಶ್ವರ್ಯ, ಅವರಿಬ್ರು ನಾಮಿನೇಟ್ ಮಾಡು, ಕಳಪೆ ಮಾಡು, ನಮ್ ಟೀಮ್ ಬಂದ್ ಸೇರ್ಕೋರೆಲ್ಲ ನಿನ್ ಕಳಪೆ ಕೊಡ್ತಾರೆ, ನಾವು ಕೊಡಲ್ಲ, ಅವರಿಬ್ರು ಟಾರ್ಗೆಟ್ ಮಾಡು ಅಂದಿದ್ದೆ ನಂಗೆ ಐಶ್ವರ್ಯ ಅಂತ ಹೇಳ್ಕೊಟ್ರು. ಸೊ which means ಇದ್ರಲ್ಲಿ ಐಶ್ವರ್ಯನ ಅವರಿಬ್ರು ದೃಷ್ಟಿ ಇನ್ನೂ ಕೆಟ್ಟೋಳ್ ತರ ಮಾಡ್ತಾವ್ರೆ, ಅವರಿಬ್ರು ಇವಳ ನಾಮಿನೇಷನ್ ಮಾಡ್ತಾರೆ. ಸೊ ಇದನ್ನ ಬಿಟ್ರೆ ಇನ್ನೊಂದು ಗ್ರೂಪ್ ಕಡೆಗೆ ಬರ್ತಾರೆ, ಯಾರು? ನಮ್ಮ ಮಂಜಣ್ಣ ಮತ್ತೆ ಗೌತಮಿ. ಸೊ ಐಶ್ವರ್ಯನ ಅವ್ರ ದೃಷ್ಟಿಲೂ ಕೆಟ್ಟದಾಗ್ ಮಾಡ್ತಾರೆ, ಇವ್ರನ್ನ ಆಚೆ ಕಳ್ಸ್ಬಿಟ್ರೆ ಇನ್ನೊಬ್ರು ವೀಕ್ ಆಗ್ತಾರೆ, ಅವ್ರನ್ನ ಟಾರ್ಗೆಟ್ ಮಾಡು, ಕಳಪೆ ಕೊಡು. ಸೊ ಆ ತರ ಎಲ್ಲ ಮೈಂಡ್ ಸೆಟ್ ಸೆಟ್ ಮಾಡ್ಬಿಟ್ಟು ಎಲ್ಲಾರನ್ನು ಐಶ್ವರ್ಯ ಎಗನೆಸ್ಟ್ ಮಾಡ್ತಾರೆ. ಯಾಕಂದ್ರೆ ಯಾರ ಹತ್ರನೂ ಪ್ರೂಫ್ ಇಲ್ಲ, ಈಗ ಯಾರು ಏನ್ ಹೇಳಿದ್ರು ನಂಬಲೇಬೇಕು. ಸುದೀಪ್ ಸರ್ ಹತ್ರನೂ ಫುಟೇಜ್ ಇಲ್ಲ ಹಾಕಕ್ಕೆ. ಸೊ ಇಲ್ಲಿ ಐಶ್ವರ್ಯ ಏನ್ ಹೇಳ್ತಾರೆ ಸತ್ಯ ಅಂತ ನಂಬುದ್ರೆ ಚೈತ್ರ ಹೇಳೋದು ಸತ್ಯ ಅಂತ ನಂಬಲೇಬೇಕು. ಸೊ ಚೈತ್ರ ಇಲ್ಲಿ ಮಾಸ್ಟರ್ ಸ್ಟ್ರೋಕ್ ಮಾಡಿದ್ರು ಅಂತಾನೆ ಹೇಳ್ತೀನಿ. ಇದು ನೋಡ್ಬೇಕು ಹೋಗ್ತಾ ಹೋಗ್ತಾ ಎಪಿಸೋಡ್ ಅಲ್ಲಿ ಯಾವ ರೀತಿ ಟರ್ನ್ ಔಟ್ ಆಗುತ್ತೆ ಅಂತ. ಸೊ ಇಷ್ಟ ಆಗಿತ್ತು ಇವತ್ತಿನ ಎಪಿಸೋಡ್ ನ review. Thanks for watching, signing off, bye. ನಾನು ನಿಮ್ಮ Gagan Simha, non veg.